ಟೈಟಲ್ ಇಟ್ಟಿದ್ದೆ ನಾನು. ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು.
ಇವಾಗ ನಾನು ಅವ್ರಿಗೆಲ್ಲ ಉತ್ತರ ಕೊಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಇವಾಗ ನಾವು ತಗಡುಗಳು ತಗಡುಗಳಂಗೆ ಇರ್ಬೇಕಲ್ವಾ? ಇವಾಗ ಎಲ್ಲ ಅವರೇ ಮಾಡಿಸಿದ್ಮೇಲೆ ದುಡ್ಡು ಅವರೇ ಹಾಕಿದ್ರು, ಪ್ರೊಡ್ಯೂಸರ್ ನಾನಲ್ಲ, ನಮ್ಮ ಕಾಸ್ಟಿಗೆ ನಾವೆಲ್ಲ ಬೇನಾಮಿ ಪ್ರೊಡ್ಯೂಸರ್ಗಳಷ್ಟೇ ಬಿಡಿ. ದೊಡ್ಡ ವ್ಯಕ್ತಿಗಳು ಮಾತಾಡಿದ್ದಾರೆ, ತೊಂದರೆ ಇಲ್ಲ. ಈಗ ನಾವು ಮಾತಾಡಿದಾರೆ, ದೊಡ್ಡವರು ಮಾತಾಡ್ಲಿ, ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಕುತ್ಕೊಳಕ್ ಆಗ್ತದ? ಇವಾಗ ನೋಡಿ, ಮಾಡಿರೋ ಸಿನಿಮಾಗಳೆಲ್ಲ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಇವಾಗ ಡಿಸ್ಕಷನ್ ಕೂತಿರ್ತೀವಿ. ಇವಾಗ ಈ ಟೈಟ್ಲನ್ನ ಯಾರ ಬ್ಯಾನರ್ ಅಲ್ಲಿ ಫಸ್ಟ್ ರಿಜಿಸ್ಟರ್ ಆಯ್ತು, ನೀವು ಫಿಲ್ಮ್ ಚೇಂಬರ್ ಅಲ್ಲಿ ಟೈಟ್ಲ್ ಡಿವಿಷನ್ಗೆ ಹೋಗಿ ಕೇಳಿದ್ರೆ ಗೊತ್ತಾಗ್ತದೆ. ಇನ್ನು ಅದಾದ್ಮೇಲೆ ಟೈಟ್ಲು ಹೌದು ಅವ್ರು ರೆಫರ್ ಮಾಡಿದ್ರು, ಈ ಟೈಟ್ಲು ಚೆನ್ನಾಗಿದೆ ಇದನ್ನ ಇಡ್ಬೋದು ಅಂತ. ಅವಾಗ ನನ್ನ ಹೆಸರಲ್ಲಿ ನಾನು ರಿಜಿಸ್ಟರ್ ಮಾಡಿಸಿ ಇಟ್ಕೊಂಡಿದ್ದೆ. ಅದಾದ್ಮೇಲೆ ಕ್ರಮೇಣ ಈ ಮಹೇಶ್ ಅವರು ಮದಗಜ ಟೈಟ್ಲು ವಿಚಾರವಾಗಿ ನನ್ನ ಹತ್ರ ಇದೆ ಅಂತೇಳಿ ನನಗೆ ಅಕ್ನಾಲೇಜ್ಮೆಂಟ್ ಎಲ್ಲ ತೊಗೊಂಬಂದು ಕೊಟ್ಟಿರೋ. ನಾವು ಅನೌನ್ಸ್ ಮಾಡ್ಬಿಟ್ಟು, ಅನೌನ್ಸ್ ಮಾಡಿದ್ಮೇಲೆ ಗೊತ್ತಾಯ್ತು, ಇಲ್ಲ ಹಿಂಗೆ ಹಿಂಗೆ ವ್ಯತ್ಯಾಸ ಆಗಿ ಅದು ರಾಮಮೂರ್ತಿ ಅವ್ರ ಹೆಸರಲ್ಲಿದೆ ಅಂತ. ಅದಾದ್ಮೇಲೆ ನಾವು ಹೋಗಿ ಕೇಳಿದಾಗ ಸರಿ ಇದು ಕೊಡಿ ನಾವು ಅದು ಕೊಡ್ತೀವಿ ಅಂತಂದ್ರು. ಆಯ್ತು, ಕತೆ ಮತ್ತೊಂದು ಇನ್ನೊಂದು ಎಲ್ಲರೂ ಕುತ್ಕೊಂಡು ಡಿಸ್ಕಷನ್ ಮಾಡಿನ ಮಾಡಿದ್ದು. ಅದರಲ್ಲಿ ಪ್ರಮುಖ ಪಾತ್ರ ನಂದಿತ್ತು. ಯಾಕಂದ್ರೆ ಇವಾಗ ನಾನು ಲಾಕ್ಡೌನ್ ಎಲ್ಲ ಮುಗಿದ ಮೇಲೆ ಇನ್ನೂ ರಾಬರ್ಟ್ ರಿಲೀಸ್ ಆಗಿಲ್ಲ, ಅವಾಗ ಕಳಿಸಿ ಕತೆ ಮಾಡ್ತಿದ್ದೆ. ಸೊ ಇವಾಗ ಡೈರೆಕ್ಟರ್ ಅವ್ರ ಕಡೆ ಇದ್ದಾರೆ, ಪ್ರೊಡ್ಯೂಸರ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, ಇವ್ರು ಹೀರೋ ಆಗಿ ಇವ್ರು ಆಕ್ಟ್ ಮಾಡಿದ್ದಾರೆ. ಇವಾಗ ಇಷ್ಟು ಹೇಳಿದ್ಮೇಲೆ ನಾನು ಅದಕ್ಕೆ ಯಾಕೆ ಉತ್ತರ ಕೊಡ್ಲಿ? ಎಲ್ಲ ಮೇಲೆ ದೇವ್ರ ಲೆಕ್ಕದಲ್ಲಿ ಇರ್ತದೆ. ಇವಾಗ ಅಕ್ಕಪಕ್ಕದಲ್ಲಿರೋರು, ಇವಾಗ ನನ್ನ ಅಕ್ಕಪಕ್ಕದಲ್ಲಿರೋರು ನಾನು ಹೇಳಿದ್ ಸರಿ ಅಂತಾರೆ, ಅವ್ರ ಅಕ್ಕಪಕ್ಕದಲ್ಲಿರೋರು ಅವ್ರು ಹೇಳಿದ್ ಸರಿ ಅಂತಾರೆ, ತೊಂದರೆ ಇಲ್ಲ. ಇವಾಗ ನಾವು ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕೆ ಆಗ್ತದೆ ಸರ್? ಮೇಲಿರೋ ಭಗವಂತ ಎಲ್ಲದಕ್ಕೂ ಉತ್ತರ ಕೊಡ್ತಾನೆ. ನಾವು ತಗಡುಗಳು ತಗಡುಗಳಾಗೇ ಇರಬೇಕು. ಟೈಟ್ಲು ಅವರೇ ಕೊಟ್ಟಿದ್ದು, ಕತೆನೂ ಅವರೇ ಕೊಟ್ಟಿದ್ದು, ದುಡ್ಡು ಅವರೇ ಕೊಟ್ಟಿದ್ದು, ಸುಮ್ಮನೆ ಪ್ರಾಡಕ್ಟ್ ಪ್ರೊಡ್ಯೂಸರ್ ಮಾತ್ರ ನಾನು ಬಿಡಿ. ಇನ್ಯಾಕೆ ಇನ್ನ ವಾದ ಮಾಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಅವ್ರ ಸರಿ ಸಮಾನಕ್ಕೆ ನಮ್ಗೆ ಬರೋದು ಇಲ್ಲ. ಸೊ ಹಂಗಾಗಿ ಅವ್ರು ಹೇಳಿದ್ದಕ್ಕೆ ನಾವು ಇಲ್ಲ ಅಂತ ವಾದ ಮಾಡೋಕ್ಕಾಗ್ತದ? ಇವಾಗ ನೋಡಿ, ಹರ್ಟ್ ಅಂತಲ್ಲ, ನಮ್ಗೆ ಮಾಡೋ ಕೆಲಸ ಬೇಕಾದಷ್ಟಿದೆ ಸರ್. ಈಗ ನೀವೇ ಯೋಚನೆ ಮಾಡಿ, ನಾನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ಮಾಡೋ ಕೆಲಸ ಬೇಕಾದಷ್ಟಿದೆ. ನಾವು ಅವ್ರ ತರ ಮಾತಾಡೋಕ್ಕಾಗಲ್ವಲ್ಲ, ಯಾಕಂದ್ರೆ ಅವ್ರ ಮಟ್ಟಕ್ಕೆ ಇನ್ನೂ ಬೆಳೆದಿಲ್ಲ. ಬೆಳೆದಾಗ ಉತ್ತರ ಕೊಡೋಣ, ತೊಂದರೆ ಇಲ್ಲ. ಅವತ್ತು ನಾವು ಇರ್ತೀವಿ, ಅವರು ಇರ್ತಾರೆ. ಒಂದಲ್ಲ ಒಂದ್ ದಿವಸ ಒಳ್ಳೆ ಮಟ್ಟಕ್ಕೆ ಬೆಳಿತೀವಿ. ಬೆಳೆದಾಗ ಯಾವ ಯಾವ ರೀತಿ ಉತ್ತರ ಕೊಡ್ಬೇಕು ಕೊಡೋಣ ಸರ್. ಸಮಯ ಸಂದರ್ಭ ಕಾಲ ತಸ್ಮೈ ನಮಃ, ಎಲ್ಲದಕ್ಕೂ ಸಮಯ ಸಂದರ್ಭ ಉತ್ತರ ಕೊಡ್ತದೆ ಸರ್. ಆಮೇಲೆ ಎಲ್ಲದಕ್ಕೂ ನಾವು ಉತ್ತರ ಕೊಡ್ಬೇಕು ಅನ್ನೋದೇನಿಲ್ಲ, ಸಮಯ ಸಂದರ್ಭ ಎಲ್ಲದಕ್ಕೂ ಉತ್ತರ ಕೊಡ್ತದೆ. ಇವತ್ತು ಗೆದ್ದಿದ್ದಾರೆ, ಆ ಖುಷಿಯಲ್ಲಿದ್ದಾರೆ, ಸಂತೋಷ. ಆಮೇಲೆ ನಮ್ಮಿಂದ ಏನು ಅವ್ರಿಗೆ ಅವ್ರ ಗೆಲುವಿಗೆ ಏನು ಕೊಡುಗೆ ಇಲ್ಲ. ಹಂಗಾಗಿ ನಾವ್ ಯಾಕೆ ಮಾತಾಡೋಣ ಹೇಳಿ? ಈಗ ಅವ್ರು ಹೇಳಿ, ಅವ್ರು ಬೇಕಾದಷ್ಟು ಹೇಳ್ಬೋದು ಸರ್. ಅವರೆಲ್ಲ ದೊಡ್ಡ ವ್ಯಕ್ತಿಗಳು, ಏನ್ ಹೇಳಿದ್ರು ನಡೀತದೆ. ಅವೆಲ್ಲ ಬಹಳ ಚಿಕ್ಕ ವ್ಯಕ್ತಿಗಳು. ನಮ್ಮ ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತ, ನಮ್ ಯೋಗ್ಯತೆ ಎಷ್ಟಿದೆ ನಾವು ಅಷ್ಟರಲ್ಲಿ ಇರಬೇಕು. ಇರೋಣ ಬಿಡಿ, ಏನ್ ತೊಂದರೆ ಇಲ್ಲ. ಭಗವಂತ ಇವತ್ತು ನಮಗ್ ಕೊಡ್ತಾನೆ, ನಾಳೆ ಅವ್ರಿಗೆ ಕೊಡ್ತಾನೆ. ಹಂಗೆ ಇವತ್ತು ಇವತ್ತಿನ ತರನಾಗ ಮುಂದಕ್ಕೂ ಇರಲ್ವಲ್ಲ, ನಡೆಯೋ ನೆಡು ಬೀಳ್ತಾನೆ, ತೊಂದರೆ ಇಲ್ಲ. ದೇವ್ರು ಚೆನ್ನಾಗಿಟ್ಟಿರ್ಲಿ. ರಾಬರ್ಟು ನಂದೆಲ್ಲ ಸಿನಿಮಾ, ಅವ್ರದೇ ಸಿನಿಮಾ, ಅವ್ರ ದುಡ್ಡು, ಅವ್ರ ಕತೆ, ಅವ್ರ ಟೈಟ್ಲು. ಸಿನಿಮಾ ನಮ್ಗೆ ಇಷ್ಟೆಲ್ಲ ಗೌರವ ಕೊಟ್ಟಿದೆ, ನಾನು ಅದ್ರ ಬಗ್ಗೆ ಗೌರವ ಇಟ್ಟಿದ್ದೀನಿ. ನಮ್ಮ ಬ್ಯಾನರ್ಗೆ ಇವರೆಲ್ಲರೂ ನಮ್ಮ ಬ್ಯಾನರ್ಗೆ ಒಂದು ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಗೌರವ ಇದೆ. ಅದೇ ರೀತಿ ನಾನೆಲ್ಲೂ ಗೌರವ ಕಳ್ಕೊಳ್ಳುವಂತ ಕೆಲಸ ನಾನು ಮಾಡಿಲ್ಲ. ಆಮೇಲೆ ಸರ್, ಇವಾಗ ಏನಾಗ್ತದೆ, ಹುಟ್ತಾ ಅಣ್ಣ ತಮ್ಮದಿರು ಹೋಗ್ತಾ ಹೋಗ್ತಾ ದಾಯಾದಿಗಳು ಅಂತಾರೆ. ಒಂದ್ ತಾಯಿ ಹೋಟೆಲ್ ಹುಡ್ದವ್ರದ್ದು ಇಷ್ಟು ಡಿಫ್ರೆನ್ಸ್ ಬಂದಾಗ ಇವರು ದೊಡ್ಡ ಮೇರು ನಟರು, ನಾನೊಬ್ಬ ಸಾಮಾನ್ಯ ವ್ಯಕ್ತಿ. ಸೊ ಆಕಾಶ ಭೂಮಿ ಅಷ್ಟು ವ್ಯತ್ಯಾಸ ಇದ್ದೇ ಇರ್ತದೆ. ನಾವು ಭೂಮಿ ಅಂದ್ರೆ ಅವ್ರ ಆಕಾಶ ಇರ್ಲಿ, ದೇವ್ರು ಚೆನ್ನಾಗಿಟ್ಟಿರ್ಲಿ, ಅವ್ರು ಅಲ್ಲೇ ಇರ್ಲಿ. ನೋಡಿ ಸರ್, ಇವಾಗ ಒಂದು ಒಂದಂತೂ ಸತ್ಯ, ನಾನು ನಾನು ದುಡಿಯುವಂತ ಆಫೀಸ್ ಜಾಗದಲ್ಲಿ ಕೂತಿದ್ದೀನಿ, ಮೇಲೆ ಭಗವಂತ ಎಲ್ಲ ನೋಡ್ತಾ ಇರ್ತಾನೆ. ನಮ್ ಮನ್ಸಾಕ್ಷಿಗೆ ನಾವು ಮೋಸ ಮಾಡ್ಕೊಳಕ್ಕೆ ಜೋಶಲ್ಲಿ ನಾನು ಮಾತಾಡ್ಬೋದು, ಅವರು ಮಾತಾಡ್ಬೋದು, ಬಟ್ ಯಾರು ಏನ್ ಮನ್ಸಾಕ್ಷಿ ಬಿಟ್ಟಂತೂ ಯಾರು ಇದು ಮಾಡೋಕ್ಕಾಗಲ್ಲ. ಬಾಯಲ್ಲಿ ಬೇಕಾದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದು, ಸರಿ ತಪ್ಪು ಅನ್ನೋದು ನಮ್ಮ ಮನ್ಸಿಗೆ ಗೊತ್ತಿರ್ತದಲ್ವ. ಕತೆ ಮಾಡಿಸ್ಬೇಕಾದ್ರೆ ಯಾರು ಕೂರ್ಸಿ ಕತೆ ಮಾಡಿಸಿದ್ದು ಮತ್ತೊಂದು ಇನ್ನೊಂದು ಎಲ್ಲ ಅವ್ರಿಗೂ ಗೊತ್ತಿದೆ. ಇವಾಗ ತುಂಬಾ ದೊಡ್ಡ ವ್ಯಕ್ತಿ ಆದಂತ ತರುಣ್ ಅವ್ರಿಗೂ ಗೊತ್ತಿದೆ. ಇವತ್ತು ಎಲ್ಲ ಗೆದ್ದಿದಾರಲ್ವಾ, ನಾವೆಲ್ಲ ತುಂಬಾ ಕಾಲ್ ಧೂಳ್ ಸಮಾನಕ್ಕೆ ಕಾಣಿಸ್ತಾ ಇದೀವಿ, ತೊಂದರೆ ಇಲ್ಲ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.